ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗಂತೇಳಿ ಒಂದು ಭಾಳ ಮಸ್ತ್ ಆಗಿರುವಂತಹ ಇನ್ನೊಂದು ಥರ ಪೇಪರ್ ದೋಸೆ ತೊಗೊಂಬಂದೇವ್ರಿ. ಇಷ್ಟು ಮಸ್ತ್ ಇರ್ತೈತ್ರಿಲ್ಲ. ಆಮೇಲೆ ತ ಇದನ್ನು ಏನು ಮಾಡೋದು ಹತ್ತಂಗಿಲ್ಲ ರೀ, ಭಾಳೋತನ ಕೆಲಸ ಅಂದ್ರೆ ರೀ ಈ ಭಾಳೋತನ ರುಬ್ಬಿಡೋದು, ಭಾಳೋತನ ನೆನೆಸಿಡೋದು ಅಂಥದ್ದೇನೂ ಇಲ್ರಿ. ಸಿಂಪಲ್ ಆಗಿರುವಂತಹ ಮಸ್ತ್ ಆಗಿರುವಂತಹ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಹೆಸರು ಬೇಳೆಯ ಪೇಪರ್ ದೋಸೆ ಇವತ್ತಿನ ವಿಡಿಯೋ ಸ್ಪೆಷಲ್ ಐತ್ರಿ. ಹಾಗಾದ್ರೆ ನೋಡಕ್ರಿ ಬರೀ ಹೆಂಗೆ ಮಾಡೋದು ಅಂತೇಳಿ. ಮೊದಲಿಗೆ ಇಲ್ಲಿ ನಾವು ಅರ್ಧ ಕಪ್ಕಿನ ಸ್ವಲ್ಪ ಜಾಸ್ತಿ ಅಕ್ಕಿ ತೊಗೊಂಡಿದ್ದೆವು. ಅಕ್ಕಿ ಯಾವ್ದು ಬೇಕಾ ತೊಗೋಬೋದು ನೀವು, ರೇಷನ್ ಅಕ್ಕಿ ತೊಗೋರಿ, ಚಲೋ ಆಗ್ತೈತಿ. ಹಂಗೆ ಅವನ್ನ ಒಂದು ಬೌಲ್ನಾಗ ಹಾಕಿಟ್ಕೋರಿ. ಅಕ್ಕಿ ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟೇ ನಾವಿಲ್ಲಿ ಹೆಸರು ಬೇಳೆಯನ್ನು ತೊಗೋಬೇಕಾಕೈತ್ರಿ. ಈ ಹೆಸರು ಬೇಳೆ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಅದರಲ್ಲಿ ದೋಸೆ ಮಾಡ್ತೇನೆ ರೀ ನೋಡ್ರಿ, ಒಂದ್ಸಲ ಭಾಳ ಭಾರಿ ಆಗ್ತಾವೆ ಇವು. ಹಂಗೆ ಅದಕ್ಕೆ ಎಷ್ಟು ಬೇಕೋ ನೋಡಿ ಅಂದ್ರೆ ಸ್ವಲ್ಪ ಇವನ್ನ ತೊಳಿ ಸಂಬಂಧ ನೀರು ಹಾಕಿ ಒಂದು ಎರಡು ಸಲ ಚಂದಂಗಿ ತೊಳ್ಕೊಂತ ತೊಗೊಂಡ್ಬೇಡಿ. ಆಮೇಲೆ ತ ಏನು ಮಾಡಿರಿ ಅಂತಂದ್ರೆ ಅವನ್ನ ನೀರು ಹಾಕಿ ಇಟ್ಕೊಂಡ್ಬಿಡ್ರಿ. ನೀರು ಹಾಕಿ ಅವನ್ನ ಭಾಳ ಹೊತ್ತಕ ನೆನೆಸೋದೇನು ಬೇಕಾಗಿಲ್ಲ ರೀ, ಜಸ್ಟ್ ಹಂಗೆ ಇಡ್ರಿ ಹೇಳ್ತೀನಿ. ಅಲ್ಲಿ ತನಕ ಒಂದು ಚಟ್ನಿ ನೋಡ್ಕೊಂಡು ಬರ್ನು ಅಷ್ಟೇ ಇಡ್ರಿ ಅದನ್ನ. ಆಮೇಲೆ ತ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಕಾಯಿ ತುರಿ ಇಲ್ಲ ಹಸಿ ಕೊಬ್ಬರಿಯನ್ನು ಕಟ್ ಮಾಡಿ ಹಾಕ್ರಿ. ಅದ್ರ ಜೊತೆ ಒಂದು ಈಟ ಹಸಿಮೆಣ್ಸಿಕಾಯಿ ಎಟ್ ಬೇಕು ನೋಡಿ ಅಷ್ಟು ಹಾಕ್ರಿ. ಸ್ವಲ್ಪ ಉಪ್ಪು, ಭಾಳ ಸಿಂಪಲ್ ಕಾಯಿ ಚಟ್ನಿ ತೋರ್ಸತ್ತಿದ್ದೀವಿ ರೀ. ಸ್ವಲ್ಪ ಸಕ್ಕರೆ ಬೇಕಂದ್ರೆ ಹಾಕ್ರಿ, ಇಲ್ಲ ಸ್ಕಿಪ್ ಮಾಡಿ. ಹಂಗೆ ಅದನ್ನು ಕ್ಲೋಸ್ ಮಾಡಿ ಗರ್ರ ಅನ್ಸ್ಕೊಂಡು ಬರ್ರಿ. ಬರಬ್ಬರಿಯಾಗಿ ಸಣ್ಣ ಆಗಕ್ಕೆ ಬಂದಿರ್ತತಿ. ನಡಬರ್ಕ ಒಂದಿಟ್ಟು ನೀರು ಹಾಕಿ ಅದನ್ನು ನೀವು ಮತ್ತೊಮ್ಮೆ ರುಬ್ಬಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ಕಾಯಿ ಚಟ್ನಿ ರೆಡಿ ಆಕೈತ್ರಿ. ಇದಕ್ಕೆ ಒಗ್ಗರಣೆ ಒಂದು ಕೊಡ್ಬೇಕ್ರಲ್ಲ, ಅಂದ್ರೆ ಇದಕ್ಕೊಂದು ಸ್ವಲ್ಪ ಫ್ಲೇವರ್ ಮಸ್ತ್ ಬರ್ತೈತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಸಾಸಿವೆಯನ್ನು ನಾವು ಚಟಪಟ ಅನ್ನಕ ಬಿಟ್ಟು ಬಿಡ್ನು ಹಾಕಿ. ಆಮೇಲೆ ತ ನೆಕ್ಸ್ಟ್ ರೀ ಅದ್ರಾಗ ಕರಿಬೇವು, ಹಂಗೆ ಮತ್ತೇನು ರೀ ಅಂತಂದ್ರೆ ಒಂದು ಎರಡು ಒಣ ಕೆಂಪು ಮೆಣ್ಸಿಕಾಯಿ ಇದ್ರೆ ಇವನ್ನಟ್ಟ ಫ್ರೈ ಮಾಡಿ ಒಗ್ಗರಣೆ ಕೊಟ್ಟು ಬಿಡ್ರಿ. ಭಾಳ ಸಿಂಪಲ್ಲಾಗಿ ಭಾಳ ಮಸ್ತಾಗಿ ಆ ಚಟ್ನಿ ರೆಡಿ ಆಕೈತ್ರಿ. ತೀತ್ರಲ್ಲ ಇಷ್ಟು ಚಟ್ನಿ ನೋಡಿದ್ರಿ. ಹಂಗಾದ್ರೆ ಚಟ್ನಿ ಮುಗೀತು. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಬಿಟ್ಬಿಡ್ರಿ. ಮುಂದೆ ಆಲೂ ಬಾಜಿ ನೋಡು. ಹೋಟೆಲ್ ಸ್ಟೈಲ್ ಆಲೂ ಬಾಜಿ ಹೆಂಗೆ ಮಾಡೋದು ಅಂತಂದ್ರೆ ರೀ, ಒಂದು ಕಡಾಯಿ ಅಥವಾ ಒಂದು ಯಾವ್ದಾರ ಬಾಣಲೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸ್ವೆ ಜಾಸ್ತಿ ಹಾಕ್ರಿ. ಸಾಸ್ವೆ ಆದ್ಮೇಲೆ ತ ಅದಕ್ಕೆ ಜೀರಿಗೆ, ಹಂಗೆ ಸ್ವಲ್ಪ ಕಡಲೆಬೇಳೆ, ಹಂಗೆ ಒಂದೀಟ ಉದ್ದಿನಬೇಳೆ ಗೊತ್ತಾದ್ರಲ್ಲ, ಅವು ಎಷ್ಟು ಬೇಕೋ ನೋಡಿ ಅಷ್ಟೇ ಹಾಕ್ರಿ. ಯಾಕಂತಂದ್ರೆ ಈ ತಿನ್ನುವಾಗ ಕಟುಮ್ ಕುಟುಂಬ ಅಂದು ಅಂತಂದ್ರೆ ಮಸ್ತ್ ಆಗ್ತೈತೆ. ಮುಂದಕ್ಕೆ ಅದಕ್ಕೂ ಸಣ್ಣಗೆ ಕಟ್ ಮಾಡಿದಂತಹ ಮೆಣಸಿನ್ಕಾಯಿ ಹಾಕ್ರಿ. ಹಂಗೆ ಸ್ವಲ್ಪ ಕರಿಬೇವು ಹಾಕ್ರಿ. ಕರಿಬೇವು ಆದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಉದ್ದುದಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ, ಸ್ವಲ್ಪ ದೊಡ್ಡ ಉಳ್ಳಾಗಡ್ಡಿ ಉದ್ದುದಾಗಿ ಕಟ್ ಮಾಡ್ರಿ, ಅದನ್ನು ತಂದು ಹಾಕಿ ಇಲ್ಲಿ ಫ್ರೈ ಮಾಡಿ. ಭಾಳೋತಕ ಏನಿಲ್ಲ, ಸ್ವಲ್ಪ ಟೈಮ್ ತೊಗೊಂಡ ಫ್ರೈ ಮಾಡಿ ಅಷ್ಟೆ, ಆದ್ರೆ ಭಾಳೋತಕ ಏನು ಬೇಕಾಗಿಲ್ಲ. ಆಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಈ ಉಳ್ಳಾಗಡ್ಡಿ ಏನು ಫ್ರೈ ಮಾಡ್ತಿರ್ತೀರಲ್ಲ, ಅವಾಗ ನಾವು ಒಂದು ಈಟ್ ಉಪ್ಪು ಹಾಕ್ರಿ. ಇದ್ರಾಗ ಉಪ್ಪು ಹಾಕಿ ಮಿಕ್ಸ್ ಮಾಡೋದನ್ನು ಚಂದಂಗಿ ಮತ್ತೊಮ್ಮೆ ನೀವು ಕಂಪ್ಲೀಟಾಗಿ ಫ್ರೈ ಮಾಡೋಕೆ ಸ್ಟಾರ್ಟ್ ಮಾಡಿ. ಮುಂದಕ್ಕೆ ಇಲ್ಲಿ ಒಂದು ಈಟ ಅರಿಶಿನ ಪುಡಿ ಹಾಕಿ ನೋಡ್ರಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ, ಗೊತ್ತಾತ್ರಲ್ಲ? ಈಗ ನೋಡಿ, ಇಷ್ಟೇ ಸಿಂಪಲ್ ಅಂದ್ರೆ ಸಿಂಪಲ್. ಏನೇನು ತೋರ್ಸತ್ತಿದ್ವಿ ಎಲ್ಲ ಭಾಳ ಈಸಿ ಅದಾವ, ನೋಡ್ಕೊತ ಹೋಗಿರ್ಬೇಕಂತಂದ್ರೆ. ಹಂಗೆ ಇಲ್ಲಿ ನಾವು ಬಾಯ್ಲ್ಡ್ ಪೊಟ್ಯಾಟೊ ಅಥವಾ ಕುದಿಸಿದ್ದ ಆಲೂಗಡ್ಡೆ ಅದಾವ್ರಿ, ಅದ್ರ ಜೊತೆ ಕೊತ್ತಂಬರಿನೂ ಹಾಕಿದೀವಿ. ಇಲ್ಲಿ ಆಲೂಗಡ್ಡೆ ಅಂತಂದ್ರೆ ಒಂದು ಸಣ್ಣ ಸಣ್ಣ ಇರ್ತಾರಲ್ಲ, ಮೀಡಿಯಮ್ ಸೈಜ್ದು ಒಂದು ನಾಲ್ಕು ಆಲೂಗಡ್ಡೆ ಹಾಕಿದೀವಿ ನಾವು. ನೀವು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ. ಹಾಕಿದ ಮೇಲೆ ಇದ್ರೆಲ್ಲದ್ರ ಜೊತೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ, ಅಂದಾಗನ ಚಲೋ ಆಗೋದು ಬಟಾಟಿ, ಗೊತ್ತಾತ್ರಲ್ಲ? ಆಮೇಲೆ ತ ಈಗೆಲ್ಲ ಆದ್ಮೇಲೆ ತ ಒಂದಕ್ಕೊಂದು ಹೋಟೆಲ್ ಸ್ಟೈಲ್ ರುಚಿ ಬೇಕಿರಲ್ಲ, ಅದಕ್ಕೆ ಒಂದು ಈಟ್ ಸಕ್ಕರೆ ಹಾಕ್ರಿ. ಹಂಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ದೋಸೆ ಜೊತೆ, ಇದಷ್ಟೇ ಅಲ್ಲಿ ಯಾವ್ದು ಬೇಕಾದ ದೋಸೆ ಜೊತೆ ಮಾಡಿರಿ, ಮಸ್ತಾಗಿರುವಂತಹ ಆಲೂ ಬಾಜಿ ರೆಡಿ ಆಕೈತ್ರಿ, ಗೊತ್ತಾತ್ರಲ್ಲ? ಈಗ ವಾಪಸ್ ಬರೋಣ. ವಾಪಸ್ ಎಲ್ಲಿಗೆ ಬರೋಣ ಅಂತಂದ್ರೆ ಇದೇ ನೆನೆಯಕ್ಕೆ ಬಿಟ್ಟಿದ್ದು ನೋಡ್ರಿ ಈ ಅಕ್ಕಿ ಮತ್ತು ಹೆಸರುಬೇಳೆ. ಅಕಸ್ಮಾತ್ ನಿಮ್ಗೆ ಓವರ್ ನೈಟ್ ನೆನೆಸಿಡೋದಂದ್ರೆ ಇಡ್ರಿ, ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಅಷ್ಟೇನು ಬೇಕಾಗಿಲ್ಲ. ಬರೀ ನಾವು ಚಟ್ನಿ ಮತ್ತು ಆ ಒಂದು ಏನು ರೀ ಆಲೂ ಬಾಜಿ ಮಾಡೋ ತನಕ ಅಷ್ಟೇ ನೆನೆಸಿದೆವು. ನೀವು ಓವರ್ ನೈಟ್ ನೆನೆಸಿ ಮುಂಜಾನೆ ರುಬ್ಬಿ ಡೈರೆಕ್ಟ್ ಮಾಡ್ತಂದ್ರೆ ಮಾಡ್ಬೋದು, ಮತ್ತು ಅದನ್ನು ರುಬ್ಬಿ ಇಡೋದು ಪರ್ಮೆಂಟೇಷನ್ಗೆ ಅದು ಏನೂ ಬೇಕಾಗಿಲ್ಲ. ಆಮೇಲೆ ತ ಈಗೇನು ನಾವೆಲ್ಲ ನೆನೆಸಿಟ್ಟಿದ್ದೀವ್ರಲ್ಲ ಇದೇಗ, ಅವನ್ನ ಮಿಕ್ಸರ್ ಜಾರ್ದಾಗ ತಂದು ಎಲ್ಲನೂ ಒಮ್ಮೆ ರುಬ್ಬಿಡ್ನು. ನೀವು ಬೇಕಂತಂದ್ರೆ ಎರಡು ಸಲ ರುಬ್ಬೋದು, ಅಂದ್ರೆ ಒಮ್ಮೆ ಅರ್ಧ ಒಮ್ಮೆ ಅರ್ಧನೂ ರುಬ್ಬೋದು, ಇಲ್ಲ ಒಮ್ಮೆ ರುಬ್ತಂದ್ರೆ ರುಬ್ರಿ. ನಡಬಾರ್ಕ ಒಂದು ಸ್ವಲ್ಪ ನೀರು ಹಾಕ್ರಿ, ಮತ್ತು ಅದನ್ನು ಚಂದಂಗಿ ಗಿರ್ರನಿಸಿ ಗ್ರೈಂಡ್ ಮಾಡಿರಿ ಅಥವಾ ರುಬ್ಬ್ರಿ ಚಲೋ ತಂಗಿ, ಗೊತ್ತಾತ್ರಲ್ಲ? ಈಗ ಬ್ಯಾಟ್ರ್ ರೆಡಿ ಐತಿ, ಗೊತ್ತಾತ್ರಿ? ಇದಕ್ಕೆ ಭಾಳ ನೀರು ಹತ್ತಂಗ ಸ್ವಲ್ಪ ಇಷ್ಟ ಈಗ ಹೆಂಗೆ ಕಾಣತೈತ್ಲ ಈ ಕನ್ಸಿಸ್ಟೆನ್ಸಿ ನಮಗೆ ಬೇಕಾಗಿರೋದು. ಅದಕ್ಕೆ ನೆಕ್ಸ್ಟ್ ಕಲರ್ ಸಲುವಾಗಿ ಅಂಥೇಳಿ ಸ್ವಲ್ಪ ಸಕ್ಕರೆ, ಅದಾದ್ಮೇಲೆ ತ ನೀವು ಬೇಕಂದ್ರೆ ಸ್ಕಿಪ್ ಮಾಡಿರಿ. ಆಮೇಲೆ ತ ಬೇಕಂತಂದ್ರೆ ಬೇಕಂತಂದ್ರೆ ಅಲ್ರಿ, ಕಂಪಲ್ಸರಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಚಿಟಿಕೆಯಷ್ಟು ಸೋಡಾ, ತಿಳಿತಿರಲ್ಲ, ಈ ಅಷ್ಟು ಹಾಕಿ ಮಿಕ್ಸ್ ಮಾಡಿರಿ. ಅದನ್ನು ಚಿಟಿಕೆಯಷ್ಟು ಸೋಡಾ ಅಷ್ಟು ಹಾಕ್ರಿ, ಗರ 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 ಅಂಥೇಳಿ ತಿರುಗಿಸ್ರಿ. ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಇಷ್ಟ ಬೇಕಾಕೈತಿ. ಹಿಂಗೆ ಬ್ಯಾಟ್ರ್ ನಾವು ರೆಡಿ ಮಾಡ್ಕೊಂಡಿರ್ಬೇಕ್ರಿ. ಅಷ್ಟೊತ್ತಿಗೆ ಏನು ಮಾಡ್ರಿ ಅಂತಂದ್ರೆ ತವಾ ಕಾಯಕ ಇಡ್ರಿ. ನೀವು ಬೇಕಂತಂದ್ರೆ ತವಾ ಕಾಯಕಿಟ್ಟು ಮಿಕ್ಸರ್ಗೆ ಹಾಕೊಂಬಂದು ಡೈರೆಕ್ಟ್ ಮಾಡ್ತಂದ್ರೆ ಪಟ್ನ ಮಾಡ್ಬೋದು, ಗೊತ್ತಾದ್ರಲ್ಲ? ಅದಕ್ಕೆ ಒಂದು ಸ್ವಲ್ಪ ನೀರು ಗೊಜ್ಜಿದಾದ್ಮೇಲೆ ತ ಅದನ್ನೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಒರೆಸಿದಾದ್ಮೇಲೆ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ. ಐತ್ರಿ, ಸಿಂಪಲ್ ಐತಿ ನೋಡಿರಿ, ಆರಾಮ್ ಸರಿ. ಭಾಳ ದೊಡ್ಡ ಬೇಕಂದ್ರೆ ದೊಡ್ಡ ಹಾಕ್ರಿ, ಸಣ್ಣ ಬೇಕಂತಂದ್ರೆ ಸಣ್ಣ ಹಾಕ್ರಿ. ಸಿಂಪಲ್, ನೀವು ಹೆಂಗೆ ನಾರ್ಮಲ್ ದೋಸೆ ಮಾಡ್ತೀವಲ್ಲ ಇದು ಹಂಗೆ ಐತ್ರಿ. ಹಾಕಿದ ಮೇಲೆ ತ ಒಂದನೇ ದೋಸೆ ಏನೈತಿಲ್ಲ, ನಾವು ನಿಮ್ಗೆ ಎಣ್ಣೆ ಹಾಕ್ಲಾರ್ದ ತೋರ್ಸತ್ತಿದ್ದೀವಿ. ಯಾಕ್ರಿ ಅಂತಂದ್ರೆ ಈ ಹೆಸರು ಬೇಳೆ ಆರೋಗ್ಯಕ್ಕೆ ಒಳ್ಳೇದಂದಿವಲ್ರಿ, ಅದಕ್ಕೆ ಒಬ್ಬೊಬ್ರು ಎಣ್ಣೆ ಅವಾಯ್ಡ್ ಮಾಡೋರಿದ್ರಿ ಅಂತಂದ್ರೆ ನೀವು ಎಣ್ಣೆ ಹಾಕ್ಲಾರ್ದ ಹಿಂಗೆ ಕ್ರಿಸ್ಪಿ ಆಗಿರುವಂತಹ ಮಸ್ತಾಗಿರುವಂತಹ ಹೆಸರು ಬೇಳೆ ದೋಸೆ ಮಾಡ್ಕೋಬೋದು ತೀತ್ರಿ. ಇಲ್ಲ ನಮ್ಗೆ ಎಣ್ಣೆ ಬದಲಿ ಅಂತಂದ್ರೆ ತುಪ್ಪ ಹಾಕಿನೂ ಮಾಡ್ತಿರ್ತೀರಿ, ಚಲೋ ಆಗಲಿ ಅಂತೇಳಿ. ಅದಕ್ಕೆ ಒಂದು ತುಪ್ಪ ಹಾಕಿನೂ ನೋಡ್ಬಿಡು. ಸೇಮ್ ಹಂಗೆ ಅದನ್ನ ಮತ್ತೊಮ್ಮೆ ನೀರು ಗೊಜ್ಜಿ ಆದ್ಮೇಲೆ ದೋಸೆ ಹಾಕಬೇಕು. ಹಾಕಿದ ಮ್ಯಾಲ್ತ ಇಲ್ಲಿ ನಾವು ತುಪ್ಪ ಸೇರ್ಸಾತಿದ್ದೀವಿ. ತುಪ್ಪ ನಿಮ್ಗೆ ಎಷ್ಟು ಬೇಕೋ, ನೀವು ಬೇಕಂದ್ರೆ ಬೆಣ್ಣೆ ಹಾಕ್ಬೋದು ರೀ, ಬ್ಯಾಡ ಅಂದಿಲ್ಲ ನಾವು. ಆಮೇಲೆ ತ ಅದನ್ನೆಲ್ಲ ಕಡೆ ಸ್ವಲ್ಪ ಸವರ್ದಂಗೆ ಮಾಡಿ ಚಂದಂಗಿ ಬೇಯಾಕ್ಬಿಡ್ರಿ. ಈಗ ದೋಸೆ ಏನದಾವ್ರಲ್ಲ, ಈಗ ನೋಡಿರಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನ್ನಿಸ್ತಾವೆ ನಿಮಗೆ. ಭಾಳ ಹೊತ್ತರ ಏನು ಟೈಮ್ ತೊಗೊಳಂಗಿಲ್ಲ ರೀ, ಇನ್ಸ್ಟಂಟ್ ದೋಸೆನ ಅನ್ಬೋದು, ಗೊತ್ತಾತ್ರಲ್ಲ. ಆಮೇಲೆ ತ ನಡ್ಬರ್ಕ್ ನಡ್ಬರ್ಕ್ ಏನು ಮಾಡ್ರಿ ಅಂತಂದ್ರೆ ಆ ತವಾ ಸ್ವಲ್ಪ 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 ಸರೀಸಿ ಬೇಸ್ರ ಅಂದ್ರೆ ಎಲ್ಲ ಕಡೆ ಚಂದಂಗೆ ಬಂದಿತ್ತು ಅಂತಂದ್ರೆ ಚಲೋ ತಂಗಿ ಬರ್ತೈತ್ರಿ ಈ ದೋಸೆ, ಗೊತ್ತಾತ್ರಿ. ಇಷ್ಟ ಇದಕ್ಕೆ ಮತ್ತೇನು ನಿಮಗೆ ಭಾಳ ಟಿಪ್ಸ್ ಅಂತ ಏನು ಹೇಳತ್ತಿಲ್ರನ್ನ, ಸಿಂಪಲ್ ಇರೋನೆಲ್ಲ ಚಲೋ ತಂಗಿ ಫಾಲೋ ಮಾಡಿದ್ರಿ ಅಂತಂದ್ರೆ ಮಸ್ತಾಗಿ ಬರ್ತೈತಿ ತೀತ್ರಿ. ಇಷ್ಟ ಸಿಂಪಲ್ ಐತಿ. ಇನ್ನು ಉಳಿದಿದ್ದ ಮೂರನೇ ದೋಸೆ ಅಕಸ್ಮಾತ್ ನಿಮ್ಗೆ ತುಪ್ಪ ಬೇಡ ಹಂಗನೂ ಮಾಡ್ಕೊಳಂಗಲ್ಲ, ಎಣ್ಣೆ ಹಾಕಿ ಮಾಡ್ರ ಅಂತಂದ್ರೆ ಹಾಂ ಬರ್ತೈತೆ ರೀ. ಎಣ್ಣೆ ಹಾಕಿ ನೀವು ಸುಲಭವಾಗಿನ ಆರಾಮ್ ಸಿರಿ ಹೆಂಗೆ ಮಾಡ್ತಿರಲ್ಲ ಹಂಗನ ಮಾಡ್ಬೋದು. ಇಷ್ಟ ನೋಡ್ರಿ, ಇದ್ರಾಗ ಉದ್ದಿನ ಬೇಳೆ ಸೇರಿಸಿಲ್ಲ, ರವಾ ಸೇರಿಸಿಲ್ಲ, ಏನು ಸೇರಿಸಿಲ್ಲ ರೀ, ಆದರೂ ಇಟ್ಟು ಚಲೋ ಅಂತಹ ದೋಸೆ ಬರ್ತಾವೆ, ಕ್ರಿಸ್ಪಿಯಾಗಿ ಬರ್ತಾವೆ, ಗೊತ್ತಾತಿಲ್ರಿ. ಹಿಂಗನ ಸಿಂಪಲ್ ಐತಿ, ಮಾಡ್ಕೊರಿ. ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ನ್ಯಾಗ ನಮಗೆ ವಾಪಸ್ ತಿಳಿಸ್ರಿ. ಹಂಗೆ ನೀವು ಭಾಳ ಜನ ಕೇಳ್ತೀರಿ ಈ ತವಾ ತೋರಿಸ್ದಾಗೊಮ್ಮೆ, ತವಾ ಲಿಂಕ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ನೀವು ನೋಡಿಲ್ಲ ಅಂತಂದ್ರೆ ನೋಡ್ರಿ, ಅಲ್ಲಿಂದ ನೀವು ತೊಗೋಬೋದು. ಇಲ್ಲ ಆಮೇಲೆ ತ ಮತ್ತೆ ನೋಡ್ರಿ, ಈ ನಾಷ್ಟಾ ಜೊತೆ ಈ ಆಲೂ ಬಜಿ ಚಟ್ನಿ ಎರಡು ಸಾಕ್ರಿ, ಇಷ್ಟು ಬೆಸ್ಟ್ ಕಾಂಬಿನೇಷನ್ ಇರ್ತೈತ್ರಲ್ಲ, ಅದನ್ನು ತಪ್ಪಲಾರ್ದ ಅವನು ಟ್ರೈ ಮಾಡಿರಿ, ದೋಸೆನೂ ಟ್ರೈ ಮಾಡಿರಿ. ಹಂಗಾದ್ರೆ ಮತ್ತೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಇದು Saviruchiya sobagu, ಅನ್ನದಾತವು ಸುಖೀ ಭವ. ಧನ್ಯವಾದಗಳು.